ಬದ್ಧತೆ ಸಿದ್ಧತೆ ಶುದ್ಧತೆ ಇಲ್ಲದೆ ಫಲ ಸಿಗುವುದಿಲ್ಲ, ಫಲ ಸಿಗುವುದಿಲ್ಲ, ಫಲ ಸಿಗುವುದಿಲ್ಲ, ಫಲ ಸಿಗುವುದಿಲ್ಲ. ನಾಚಿಕೆ ಮಾನ ಮರ್ಯಾದೆ ಇಲ್ಲದ ಭಂಡರಿಗೆಲ್ಲಿಯೂ ಗೌರವವಿಲ್ಲ, ಗೌರವವಿಲ್ಲ, ಗೌರವವಿಲ್ಲ. ನಾಚಿಕೆ ಮಾನ ಮರ್ಯಾದೆ ಇಲ್ಲದ ಭಂಡರಿಗೆಲ್ಲಿಯೂ ಗೌರವವಿಲ್ಲ, ಗೌರವವಿಲ್ಲ, ಗೌರವವಿಲ್ಲ. ಸರಳತೆ ಕ್ಷಮತೆ ಪ್ರಾವೀಣ್ಯತೆ ಇರುವ ಭಕ್ತರಿಗೆ ನಿಜಾತ್ಮ ಶಿವ ಕೊಡುವನೆಲ್ಲ, ನಿಜಾತ್ಮ ಶಿವ, ನಿಜಾತ್ಮ ಶಿವ ಕೊಡುವನೆಲ್ಲ, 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 ಕೊಡುವನೆಲ್ಲ. ಜೀವನದಲ್ಲಿ ಯಾರಿಗೆ ಬದ್ಧತೆ ಇರ್ತದೋ, ಸಿದ್ಧತೆ ಇರ್ತದೋ, ಶುದ್ಧತೆ ಶುದ್ಧತೆ ಇರ್ತದೋ ಅಂಥವರಿಗೆ ಎಲ್ಲ ಫಲವೂ ಸಿಗ್ತದೆ. ಬದ್ಧತೆ ಇಲ್ಲದೆ ಹೋದರೆ, ಸಿದ್ಧತೆ ಇಲ್ಲದೆ ಹೋದರೆ, ಮನಸ್ಸು ಶುದ್ಧೀಕರಣ ಆಗದೇ ಇದ್ದರೆ ಯಾವ ಫಲ ಕೂಡ ಸಿಗುವುದಿಲ್ಲ. ಹಾಗೆ ನಾಚಿಕೆ ಮಾನ ಮರ್ಯಾದೆ ಎಲ್ಲೂ ಬಿಟ್ಟು ಎಲ್ಲ ಬಿಟ್ಟು ನಿಂತಂಥ ಬಂಡರಿಗೆ ಎಲ್ಲೂ ಗೌರವ ಕೂಡ ಸಿಗುವುದಿಲ್ಲ. ಯಾರು ಅತ್ಯಂತ ಸರಳವಾಗಿ ಕ್ಷಮತೆಯಿಂದ ಪ್ರಾವೀಣ್ಯತೆಯಿಂದ ಬದುಕ್ತಾರೋ ಅಂಥ ಭಕ್ತರಿಗೆ ನಿಜಾತ್ಮ ಶಿವ ಎಲ್ಲವನ್ನೂ ಕೊಡ್ತಾನೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.